ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ, ಏನು ಸರ್ ಕಾರ್ಯಕ್ರಮ ಇದು?
ಇದು ನಮ್ಮ ರಾವಲ್ ಜಗದ್ಗುರುಗಳು, ಉತ್ತರಾಖಂಡ್ನ ಕೇದಾರ್ ಪೀಠದ ಪರಂಪರೆಯ ಜಗದ್ಗುರುಗಳು. ಅವರು ಪಟ್ಟಾಭಿಷೇಕ ಆಗಿ 25 ವರ್ಷ ಆಯಿತು. ಅಂದರೆ ಈ ಒಂದು ರಜತ ಮಹೋತ್ಸವವನ್ನು ಈ ಡಿಸೆಂಬರಲ್ಲಿ ಹಮ್ಮಿಕೊಂಡಿದ್ದಾರೆ. ಆ ನಿಮಿತ್ತ ಅವ್ರಿಗೆ ಬೆಂಗಳೂರಲ್ಲಿ ಒಂದು ಪೂರ್ವಭಾವಿಯಾಗಿ ನಮ್ಮ ಗೃಹದಲ್ಲಿ ಇಷ್ಟಲಿಂಗ ಮಹಾಶಿವ ಪೂಜೆಯನ್ನು ಏರ್ಪಡಿಸಿ ಭಕ್ತಾದಿಗಳಿಗೆ ಆಶೀರ್ವಾದ ನೀಡಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಸರ್, ಎಷ್ಟು ಭಕ್ತಾದಿಗಳು ಈ ಭಾಗದಲ್ಲಿ ಯಾಕೆ ಅನ್ಕೊಂಡ್ರು ಸರ್ ಬೆಂಗಳೂರಲ್ಲಿ?
ಇದು ಆ್ಯಕ್ಚುಲಿ ಕರ್ನಾಟಕದ ಪರಂಪರೆ. ನಮ್ಮ ವೀರಶೈವ ಪಂಚಪೀಠಗಳ ಪರಂಪರೆಯಲ್ಲಿ ಹೆಚ್ಚು ವೀರಶೈವರು ಇರೋದು ಕರ್ನಾಟಕದಲ್ಲಿದ್ದಾರೆ, ತಮಿಳ್ನಾಡಲ್ಲಿದ್ದಾರೆ, ಆಂಧ್ರದಲ್ಲಿದ್ದಾರೆ, ನೇಪಾಳಲ್ಲಿದ್ದಾರೆ, ಆಮೇಲೆ ಪಂಜಾಬ್ ಹರಿಯಾಣದಲ್ಲಿದ್ದಾರೆ, ಶ್ರೀಲಂಕಾದಲ್ಲಿದ್ದಾರೆ, ಇಂಡೋನೇಷ್ಯಾದಲ್ಲಿದ್ದಾರೆ. ಅತಿ ಹೆಚ್ಚು ಭಕ್ತರಿರೋದು ಕರ್ನಾಟಕ, ವಿಶೇಷವಾಗಿ ಬೆಂಗಳೂರಲ್ಲಿ ಬಹಳ ಜನ ಸನ್ನಿಧಿಯವರ ಹತ್ರ ಆಶೀರ್ವಾದ ತಗೊಳ್ಳಲು ಅಪೇಕ್ಷೆ ಮಾಡ್ತಾರೆ. ಅದಕ್ಕೋಸ್ಕರ ಇವ್ರನ್ನ.
ಸರ್, ಈ ಗುರುಗಳು ಎಲ್ಲೂ ಸಿಗೋದೇ ಇಲ್ಲ, ಅಪರೂಪ ಬರೋವಂಥದ್ದು. ಇವತ್ತು ನಿಮ್ಮ ಮನೆಗೆ ಭೇಟಿ ನೀಡಿದ್ದಾರೆ
ಹೌದು, ನಾವು ಹಿಂದಿನ ವರ್ಷನೇ ಸನ್ನಿಧಿಯವರಿಗೆ ಭಿನ್ನ ಹಾಕಿದ್ದು. ಈ ಜೂನ್ ತಿಂಗಳಲ್ಲಿ ಬೆಂಗಳೂರು ಕಾರ್ಯಕ್ರಮಕ್ಕೆ ಬಂದಾಗ ಒಂದು ದಿವಸದ ಮಟ್ಟಿಗೆ ನಿಮ್ಮ ಮನೆಯಲ್ಲಿ ಪೂಜಾ ಕಾರ್ಯ ನಡೆಸ್ಕೊಡ್ತೀವಿ ಅಂತ ಹೇಳಿದ್ರು. ಸೊ ಅದ್ರ ಪ್ರಕಾರ ಅವರು ಬಂದಿದ್ದಾರೆ.
ಸರ್. ಇವತ್ತು ಆಷಾಢ ಎಲ್ಲ ದೇವರ ದೇವತೆಗಳೆಲ್ಲ ಒಂದು ಕಡೆ ಸೇರ್ತದೆ. ಇವತ್ತೆಲ್ಲೋ ಒಂದು ಕಡೆ ಇಲ್ಲಿ ನಿಮ್ಮ ಮನೇಲಿ ಅಪರೂಪದ ಕಾರ್ಯಕ್ರಮ ನಡೀತಾ ಇದೆ ಸರ್.
ಇದೆಲ್ಲ ದೈವಿಚ್ಛೆ, ಗುರುಗಳ ಒಂದು ಆಶೀರ್ವಾದದಿಂದ ನಡೀತಾ ಇದೆ.
ಇವತ್ತು ನೀವು ಬಂದಿರೋರಿಗೆಲ್ಲ ಏನು ಹೇಳ್ತೀರಾ ಸರ್?
ಇಲ್ಲ, ಇಲ್ಲೆಲ್ಲ ಬಂದಿರೋರೆಲ್ಲರೂ ಪರಮ ಕೇದಾರ್ ಪೀಠದ ಪರಮ ಭಕ್ತರು, ಸನ್ನಿಧಿಯವರಿಂದ ಆಶೀರ್ವಾದ ತಗೊಳ್ಳಿ ಅಂತ ನಾವು ಅಪೇಕ್ಷೆ ಮಾಡ್ತೀವಿ. ಎಲ್ಲರೂ ಸನ್ನಿಧಿಯಿಂದ ಆಶೀರ್ವಾದ ತಗೊಂಡು ಅವರ ಆಶೀರ್ವಚನ ಕೇಳಬೇಕು ಅಂತ ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ಕೇದಾರ್ ಸನ್ನಿಧಿಯವರದು ಇಷ್ಟಲಿಂಗ ಪೂಜೆ ಸುಮಾರು 4 ಗಂಟೆವರೆಗೂ ಪೂಜಾ ಕಾರ್ಯಕ್ರಮ, ಸಂಗೀತಯುಕ್ತ ಪೂಜಾ ಅಂತ ಮಾಡ್ತಾರೆ. ಅದು ಬಹುಶಃ ಯಾವುದೇ ಪರಂಪರೆಯಲ್ಲಿಲ್ಲ. ವೀರಶೈವ ಪಂಚಪೀಠಗಳ ಪರಂಪರೆಯಲ್ಲಿ ಮಾತ್ರ ಸಂಗೀತಯುಕ್ತ ಪೂಜಾ ಅಂತ ಇರೋದು. ಅದರಲ್ಲೂ ವಿಶೇಷವಾಗಿ ನಮ್ಮ ಕೇದಾರ್ ಪೀಠದ ಜಗದ್ಗುರುಗಳು ಸಂಗೀತಯುಕ್ತ ಇಷ್ಟಲಿಂಗ ಪೂಜೆ ಇದರಲ್ಲಿ ಅವರ ಒಂದು ವೈಶಿಷ್ಟ್ಯ ಇದೆ ಅಂತ ನನಗೆ.
ಇವತ್ತು ಏನೇನು ಅಂದ್ಕೊಂಡಿದ್ದೀರಾ ಸರ್ ಕಾರ್ಯಕ್ರಮ ಇಲ್ಲಿ ಮನೇಲಿ?
ಇವತ್ತೇನಿಲ್ಲ, ಇಷ್ಟು ಸನ್ನಿಧಿಯವರಿಂದ ಇಷ್ಟಲಿಂಗ ಪೂಜೆ ಮತ್ತು ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡಿಸೋದು, ಮತ್ತು ಸನ್ನಿಧಿಯವರಿಂದ ಆಶೀರ್ವಚನ ನಿರೀಕ್ಷೆ ಮಾಡಿ.
ಸರ್, ನೀವು ಅವ್ರಿಗೆ ಅಭಿಮಾನ ನೆಂಟು ಇದೆ.
ಹೌದೌದು, ವಿಶೇಷವಾಗಿ ನಮಗೂ ಇರತಕ್ಕಂಥ ಕೇದಾರ್ ಸನ್ನಿಧಿ ಅವ್ರಿಗೆ ಸುಮಾರು 24 ವರ್ಷಗಳ ಅವಿನಾಭಾವ ಸಂಬಂಧ. ಅವರು ಪಟ್ಟಾಭಿಷೇಕ ಆಗಿ ಒಂದು ವರ್ಷಕ್ಕೆ ಲಿಂಗೈಕ್ಯ ಶಿವಪ್ಪ ಶೆಟ್ಟರ ಕಡೆಯಿಂದ ನಮಗೆ ಪರಿಚಯ ಆಯಿತು. ವಿಶೇಷವಾಗಿ ನಮ್ಮ ವೀರಶೈವ ಪರಂಪರೆ ಮಠಮಾನ್ಯಗಳಲ್ಲಿ ನಾನು ಆವಾಗ ಅತಿ ಹೆಚ್ಚಾಗಿ ತೊಡಗಿಸ್ಕೊಳ್ತಾ ಇದ್ದೆ. ಹಾಗಾಗಿ ಇವರು ಒಂದು ನಮ್ಮ ಸಂಪರ್ಕ ಬಂದರು. ಅಲ್ಲಿಂದ ವಿಶೇಷವಾಗಿ ನಾವು ಅವ್ರ ಜೊತೆ ಒಡನಾಟ ಬೆಳೆಸ್ತೀವಿ.